ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶ.
ಅಧ್ಯಕ್ಷರು ಮತ್ತು ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಒಂದು ದಿನದ ಸಹಕಾರಿ ಕಾಯ್ದೆಗಳ ಒಂದು ತಿಳುವಳಿಕೆ ಮತ್ತು ಕಾನೂನಿನ ಅರಿವನ್ನ ಏರ್ಪಡಿಸ್ತಕ್ಕಂಥ ಕಾರ್ಯಕ್ರಮ. ಅದೇ ರೀತಿ ಇವತ್ತು ನಿಮ್ಮ ಎಲ್ಲರ ಆಶೀರ್ವಾದ, ನನ್ನ ನೆಚ್ಚಿನ ನಾಯಕರಾದಂಥ ಡಾಕ್ಟರ್ ಎಂ ಸಿ ಸುಧಾಕರ್ ರೆಡ್ಡಿ, ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಅವರ ಸಹೋದರರಾದಂಥ ಡಾಕ್ಟರ್ ಬಾಲಾಜಿರವರು ಹಾಗೂ ಅವರ ಸಹೋದರ ಅವರ ಹಿರಿಯ ಅಣ್ಣರಾದಂಥ ಕೃಷ್ಣಾರೆಡ್ಡಿ ಅವರು ಮತ್ತೆ ನಮ್ಮ ತಾಲೂಕಿನ ಸಮಸ್ತ ಎಲ್ಲ ಹೋಬಳಿಗಳ ನನ್ನೆಲ್ಲ ಹಿರಿಯ ಮುಖಂಡರುಗಳು, ವಿಶೇಷವಾಗಿ ಪ್ರತಿ ಗ್ರಾಮದಲ್ಲೂ ಕೂಡ ನನಗಿಂತ ಹಿರಿಯರಿದ್ದಾರೆ, ಕಿರಿಯರಿದ್ದಾರೆ. ನಮ್ಮೆಲ್ಲ ನಮ್ಮ ಜಿಲ್ಲಾ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರುಗಳು, ತಾಲೂಕು ಪಂಚಾಯತಿ ಸದಸ್ಯರುಗಳು, ಮತ್ತೆ ನಮ್ಮೆಲ್ಲ ಎ ಪಿ ಎಂ ಸಿ ಸದಸ್ಯರು, ಮತ್ತೆ ನಮ್ಮ ಎಲ್ಲ ಗೌರವಾನ್ವಿತ ಮುಖಂಡರುಗಳು, ಎಲ್ಲರೂ ಕೂಡ ಆಶೀರ್ವಾದದಿಂದ ನನ್ನ ಹತ್ತು ವರ್ಷಗಳ ಕಾಲ ನಿಮ್ಮ ಒಂದು ಆಶೀರ್ವಾದದಿಂದ ಮತ್ತೆ ವಿಶೇಷವಾಗಿ ನಮ್ಮ ಸಚಿವರ ಆಶೀರ್ವಾದದಿಂದ ಹತ್ತು ವರ್ಷಗಳ ಕಾಲ ಈ ತಾಲೂಕಿನಲ್ಲಿ ಎಲ್ಲ ಇನ್ನೂರ ಹದಿನೇಳು ಸಹಕಾರ ಸಂಘಗಳು ಮತ್ತೆ ವಿಶೇಷವಾಗಿ ನಮ್ಮ ಮಹಿಳಾ ಸಹಕಾರ ಸಂಘಗಳ ಒಂದು ಆಶೀರ್ವಾದದಿಂದ ನಮ್ಮೆಲ್ಲ ಅಧ್ಯಕ್ಷರು, ವಿಶೇಷವಾಗಿ ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳು ಅಂದ್ರೆ ಕಾರ್ಯದರ್ಶಿಗಳು, ಇವರೆಲ್ಲರ ಸಹಕಾರದಿಂದ ಇವತ್ತು ನಾನು ಹತ್ತು ವರ್ಷಗಳ ಕಾಲ ನಮ್ಮೆಲ್ಲರ ಸೇವೆಯನ್ನ ಮಾಡಲಿಕ್ಕಂತ ಅವಕಾಶವನ್ನು ತಾವೆಲ್ಲ ಕೊಟ್ಟಿದ್ದೀರಿ. ಇವತ್ತು ಈ ಕಾರ್ಯಕ್ರಮದ ವಿಶೇಷ ಏನಂದ್ರೆ, ಬಹುಶಃ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಈಗ ಏನು ವಿಭಜನೆ ಆಗಿದೆಯೋ, ಮುಂದಿನ ದಿವಸಗಳಲ್ಲಿ ನಾವು ಚಿಕ್ಕಬಳ್ಳಾಪುರ ಜಿಲ್ಲಾ ಒಂದು ಸಹಕಾರಿ ಹಾಲು ಒಕ್ಕೂಟದ ವ್ಯಾಪ್ತಿಗೆ ಬರೋದ್ರಿಂದ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರೂ ಕೂಡ ಒಂದು ನನ್ನ ಕೃತಜ್ಞತೆಯನ್ನು ತಿಳಿಸಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯ ಮಹಾಮಂತ್ರಿ ಒಂದು ನನ್ನನ್ನ ಬಹುಶಃ ಹತ್ತು ವರ್ಷಗಳ ಅವಧಿಯಲ್ಲಿ ನನಗೆ ಕೊಟ್ಟಿರ್ತಕ್ಕಂಥ ಹಲವಾರು ಕಾರ್ಯಕ್ರಮಗಳು ಕೂಡ ಜನಪರವಾದ ಕಾರ್ಯಕ್ರಮಗಳನ್ನ ನಮ್ಮ ಸಚಿವರ ನಿರ್ದೇಶನದ ಮೇರೆಗೆ ಇವತ್ತು ನಾನು ಪ್ರತಿಯೊಂದು ಗ್ರಾಮಕ್ಕೂ ಕೂಡ ಪಕ್ಷಾತೀತವಾಗಿ, ಯಾವುದೇ ಪಕ್ಷ ಭೇದ ಇಲ್ಲದೆ ಇವತ್ತು ಎಲ್ಲ ಅಧ್ಯಕ್ಷರು ಮತ್ತೆ ನಮ್ಮ ಕಾರ್ಯದರ್ಶಿಗಳನ್ನ ಸ್ವಂತ ನನ್ನ ಅಣ್ಣ ತಮ್ಮಂದಿರ ರೀತಿ ಮತ್ತೆ ಎಲ್ಲ ನಮ್ಮ ಹಿರಿಯರ ರೀತಿ ಅವರನ್ನ ಅವರ ಜೊತೆಯಲ್ಲಿ ನಾನು ಸಹ- ಸಹಭಾಗಿಯಾಗಿ ಇವತ್ತು ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿದ್ವಿ. ಮುಂದಿನ ಅವಧಿಯಲ್ಲಿ ಬಹುಶಃ ನಮ್ಮ ತಾಲೂಕಲ್ಲಿ ಕೂಡ ನಿರ್ದೇಶಕರು ಹೆಚ್ಚಿಗೆ ಆಗ್ತಾರೆ. ಇವತ್ತು ಸುಮಾರು ಎರಡರಿಂದ ಮೂರು ನಿರ್ದೇಶಕರು ಹೆಚ್ಚಿಗೆ ಆಗ್ಬೋದು. ಒಕ್ಕೂಟದಲ್ಲಿ ಹದಿಮೂರು ಸ್ಥಾನಗಳು ಇವತ್ತು ಹೆಚ್ಚಿಗೆ ಆಗಿರೋದ್ರಿಂದ ನಿಮ್ಗೆಲ್ಲರೂ ಕೂಡ ನನ್ನ ಜೊತೆಯಲ್ಲಿ ನಿರಂತರವಾಗಿರೋದ್ರಿಂದ ಮುಂದೆ ನಮ್ಮ ಭಾಗಕ್ಕೆ ಎಷ್ಟು ಸಂಘಗಳು ಬರ್ತಾವೋ ಗೊತ್ತಿಲ್ಲ. ಅದರಿಂದ ತಮ್ಗೆಲ್ಲರೂ ಕೂಡ ಒಂದು ಧನ್ಯವಾದಗಳು ತಿಳಿಸ್ತಕ್ಕಂಥ ಅವಶ್ಯಕತೆ ನನಗಿದೆ ಅಂತ ಹೇಳ್ತಾ, ಸಚಿವರ ಒಂದು ಆದೇಶದ ಮೇರೆಗೆ ಇವತ್ತು ನಾನು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀನಿ. ತಾವೆಲ್ಲ ಕೂಡ ವಿಶೇಷವಾದಂತಹ ಒಂದು ಕಾಳಜಿಯನ್ನು ವಹಿಸಿ ಕಾರ್ಯಕ್ರಮಕ್ಕೆ ದೊಡ್ಡ ಸಂಖ್ಯೆಯಲ್ಲಿ ಆಗಮಿಸಿದ್ರಿಂದ ನಿಮ್ಗೆಲ್ಲರಿಗೂ ಕೂಡ ನಾನು ಗೌರವಾನ್ವಿತ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಇವತ್ತು ಬಹುಶಃ.
ಮುಂದೆ ಬರ್ತಕ್ಕಂಥ ಚುನಾವಣೆ ಸುಮಾರು ಎರಡು ಮೂರು ತಿಂಗಳಲ್ಲಿ ನಮ್ಮ ಒಕ್ಕೂಟದ ಚುನಾವಣೆ ಪ್ರಾರಂಭ ಆಗ್ತದೆ. ನಾವೆಲ್ಲರೂ ಕೂಡ ಇವತ್ತು ಏನು ನಮ್ಮ ತಾಲೂಕಿನಲ್ಲಿ ಬರ್ತಕ್ಕಂಥ ಮೂರು ಕ್ಷೇತ್ರಗಳಲ್ಲಿ ವ್ಯಾಪ್ತಿ ಬರ್ತಕ್ಕಂಥ ಹೊಸ ನಿರ್ದೇಶಕರಿಗೆ ನಾವೆಲ್ಲರೂ ಕೂಡ ಸಹಕಾರ ಕೊಡಬೇಕು, ಆಶೀರ್ವಾದ ಮಾಡಬೇಕು. ಯಾರು ಈ ಒಂದು ಸಹಕಾರ ಸಂಘವನ್ನ ಬಲಿಷ್ಠ ಮಾಡ್ತಾರೆ ಅಂತವನ್ನ ಗುರುತಿಸಿ ನಾವು ದಯವಿಟ್ಟು ಅವರಿಗೆಲ್ಲರಿಗೂ ಸಹಾಯ ಮಾಡಿ ನಮ್ಮ ತಾಲೂಕಿನ ಎಲ್ಲ ಹೆಚ್ಚಿನ ಸಹಕಾರಿ ಬಂಧುಗಳನ್ನ ನಾವು ಬೆಳೆಸತಕ್ಕಂಥ ಅವಕಾಶ ನಾವು ಮಾಡಿಕೊಡ್ಬೇಕಂತ ಹೇಳ್ತಾ, ಬಹುಶಃ ಹತ್ತು ವರ್ಷಗಳ ಸಾಧನೆಯಲ್ಲಿ ನಾವು ಈಗಾಗಲೇ ತಮ್ಮ ಮುಂದೆ ಪ್ರಸ್ತುತಪಡಿಸಿದ್ದಾರೆ ನಮ್ಮ ಆ, ನಾಗಭೂಷಣ್ ಅವರು. ಹಲವಾರು ಕಾರ್ಯಕ್ರಮಗಳನ್ನು ನಾವು ತಂದಿದ್ದೀವಿ. ಇವತ್ತು ಸುಮಾರು ಹನ್ನೆರಡು ಬಿ ಎಂ ಸಿ ಇವತ್ತು ಅದರಲ್ಲಿ ನಲವತ್ತೈದು ಬಿ ಎಂ ಸಿ ಪ್ರಯತ್ನ ಮಾಡ್ತಕ್ಕಂಥ ಅವಕಾಶವನ್ನು ಮಾಡಿದ್ದೀವಿ ಇವತ್ತು. ಅದೇ ರೀತಿ ಸುಮಾರು ನಮ್ಮ ಮ್ಯಾಟ್ಸ್ ಇರ್ಬೋದು, ಮಿಲ್ಕಿಂಗ್ ಮಿಷನ್ಸ್ ಇರ್ಬೋದು, ಇನ್ಶೂರೆನ್ಸ್ ಇರ್ಬೋದು, ಕಟ್ಟಡಗಳಿರ್ಬೋದು, ಎಲ್ಲ ರೀತಿಯಲ್ಲಿ ಕೂಡ ಇವತ್ತು ಪಕ್ಷಾತೀತವಾಗಿ ಎಲ್ಲ ಗ್ರಾಮಗಳು ಕೂಡ ಅವರ ಜೊತೆ ಸಮಾಲೋಚನೆ ಮಾಡಿ ಇವತ್ತು ಎಲ್ಲ ಕಾರ್ಯಕ್ರಮಗಳನ್ನು ನಾವು ಮಾಡಿದ್ದೀವಿ ನಾವು. ವಿಶೇಷವಾಗಿ ಇವತ್ತು ಸಚಿವರ ಒಂದು ನಿರ್ದೇಶನದಂತೆ, ಅವರ ಆಶೀರ್ವಾದದಂತೆ ಇವತ್ತು ಬಹುಶಃ ಇಡೀ ನಮ್ಮ ಎರಡೂ ಜಿಲ್ಲೆಗಳಲ್ಲಿ ವಿಶೇಷವಾಗಿ ಏನಿವತ್ತು ನಮ್ಮ ತಾಲೂಕಲ್ಲಿರ್ತಕ್ಕಂಥ ಚಿಲ್ಲಿಂಗ್ ಸೆಂಟರ್ ನಮ್ಮ ಸನ್ಮಾನ್ಯ ಹಿರಿಯ ಸಹಕಾರಿಗಳು, ಮುಂದೆ ಹಿಂದೆ ಅವರು ಜಿಲ್ಲಾ ರಾಜ್ಯ ಸಹಕಾರಿ ಮಹಾ ನಮ್ಮ K T D C Karnataka Dairy Development Corporation ಈಗ ಬಮೂಲ್ ಇದೆ, ಅದರ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀ ಚೌಡೇಶ್ವರನವರ ಒಂದು ಸಂಸ್ಥಾಪನೆ ಇವತ್ತೇನು ಚಿಲ್ಲಿಂಗ್ ಸೆಂಟರ್ ಇತ್ತೋ ಅದನ್ನ ಇವತ್ತು ನಾವು ಸ್ಥಗಿತಗೊಳಿಸಿ, ಅದರಲ್ಲಿ ಇವತ್ತು ಸಚಿವರು ನಾವು ಎಲ್ಲರೂ ಕೂಡ ಸೇರಿ ನಮ್ಮ ಒಕ್ಕೂಟದ ಈಗ ಕೋಲಾರ ಜಿಲ್ಲೆಯ ಅಧ್ಯಕ್ಷರಾದ ನಂಜೇಗೌಡರ ಒಂದು ಸಹಕಾರದಿಂದ, ಅವಿಭಾಜಿತ ಕೋಲಾರ ಜಿಲ್ಲೆ ಎಲ್ಲ ನಮ್ಮ ಹಿಂದೆ ಇರ್ತಕ್ಕಂಥ ನಮ್ಮ ನಿರ್ದೇಶಕರ ಸಹಕಾರದಿಂದ ಸುಮಾರು ಅರವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಐಸ್ ಕ್ರೀಮ್ ಪ್ಲಾಂಟ್ ಅನ್ನು ತಂದಿದ್ದೀವಿ. ಇವತ್ತು ಸಚಿವರ ನೇತೃತ್ವದಲ್ಲಿ ಇವತ್ತು ಬಹಳ ವೇಗವಾಗಿ ಕೆಲಸ ನಡೀತಾ ಇದೆ. ಮುಂದಿನ ವರ್ಷ ಸುಮಾರು ಏಪ್ರಿಲ್ ತಿಂಗಳಿಗೆ ಅದು ಕಾರ್ಯಾರಂಭ ಆಗ್ತದೆ. ಅದೇ ರೀತಿ ಇವತ್ತು ಸಚಿವರು ಕೂಡ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಹಾಲು ಒಕ್ಕೂಟ ಪ್ರತ್ಯೇಕ ಆದ ಮೇಲೆ ಇವತ್ತು ಆ ಒಕ್ಕೂಟವನ್ನು ಬಲಿಷ್ಠ ಮಾಡಬೇಕು, ಸಹಕಾರಿ ಬಂಧುಗಳು ಯಾರು ಹಾಲು ಸಹಕಾರ ಸಂಘದ ರೈತರಿರ್ತಾರೋ ಅವರಿಗೆ ಹೆಚ್ಚಿನ ರೀತಿಯಲ್ಲಿ ಇನ್ನೂ ಬೆಂಬಲವನ್ನು ಕೊಡಬೇಕು ಅಂತ ದೊಡ್ಡ ಯೋಚನೆ ಕೂಡ ಮಾಡಿದ್ದಾರೆ. ಬಹುಶಃ ನಮ್ಮ ಕೇಂದ್ರ ಬ್ಯಾಂಕ್ ಮತ್ತು ಕೋಲಾರ ಚಿಕ್ಕಬಳ್ಳಾಪುರ ಕೇಂದ್ರ ಬ್ಯಾಂಕು ಅದೇನು ಇವತ್ತು ಆಡಳಿತ ಮಂಡಳಿ ಬಂದ ಮೇಲೆ ಬಹುಶಃ ಒಂದು ವ್ಯವಸ್ಥಿತವಾದಂತಹ ಒಂದು ವಿಶಿಷ್ಟ ಕಾರ್ಯಕ್ರಮವನ್ನು ಸಚಿವರು ಮಾಡಬೇಕಂತಿದ್ದಾರೆ. ಈಗಾಗಲೇ ಬಹುಶಃ ನೀವು ಪತ್ರಿಕೆ ಕಂಡಿದ್ದೀರಾ, ಏನು ಇವತ್ತು ಬಮೂಲ್ ಅಧ್ಯಕ್ಷರು ನಮ್ಮ ಡಿ ಕೆ ಶಿವಕುಮಾರ್ ಅವರ ಸಹೋದರ ಡಿ ಕೆ ಸುರೇಶ್ ಅವರು ನಿನ್ನೆ ಒಂದು ಘೋಷಣೆ ಮಾಡಿದ್ದಾರೆ. ಏನಿವತ್ತು ಬಮೂಲ್ ಅಂದ್ರೆ ಬೆಂಗಳೂರು ಕೇಂದ್ರ ಸರ್ಕಾರಿ ಬ್ಯಾಂಕಿನ ಅಡಿಯಲ್ಲಿ ಜೀರೋ ಪರ್ಸೆಂಟ್ ಅಥವಾ ತ್ರೀ ಪರ್ಸೆಂಟ್ ಅಲ್ಲಿ ನಮ್ಮ ರೈತರಿಗೆ ವಿಶೇಷವಾಗಿ ಒಂದು ಲಕ್ಷ ರೂಪಾಯಿ ಹಸು ತರತಕ್ಕಂಥ ಸಾಲವನ್ನ ಪ್ರತಿ ಗ್ರಾಮಕ್ಕೂ ಕೂಡ ಹತ್ತರಿಂದ ಇಪ್ಪತ್ತು ಜನ ರೈತರು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಈಗಾಗಲೇ ಕಾರ್ಯಾರಂಭ ಮಾಡಿದ್ದಾರೆ ಬೆಂಗಳೂರಲ್ಲಿ. ಅದೇ ಒಂದು ಹೆಜ್ಜೆಯನ್ನ ನಮ್ಮ ಜಿಲ್ಲೆಯಲ್ಲಿ.
ಇರ್ತಕ್ಕಂಥ ನಮ್ಮ ಉಸ್ತುವಾರಿ ಸಚಿವರು ಕೂಡ ಒಂದು ದೊಡ್ಡ ಮುಂದಿನ ಆಲೋಚನೆಯನ್ನು ಕೂಡ ಇವತ್ತು ದಿಟ್ಟವಾದಂತ ಹೆಜ್ಜೆ ಇಟ್ಟಿದ್ದಾರೆ. ಏನು ಅಸ್ತಿತ್ವಕ್ಕೆ ಬಂದ ಮೇಲೆ ನಮ್ಮ ಕಮಿಟಿ ಅದನ್ನ ಬಹುಶಃ ಪ್ರತಿ ಗ್ರಾಮದಲ್ಲೂ ಕೂಡ ಪಕ್ಷಾತೀತವಾಗಿ ರೈತರನ್ನ ಗುರುತಿಸಿ, ಯಾಕಂದ್ರೆ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಐದೂವರೆ ಲಕ್ಷ ಲೀಟರ್ ಹಾಲಿದೆ ಅಷ್ಟೇ ಒಕ್ಕೂಟದಲ್ಲಿ, ಇವತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದಲ್ಲಿ. ಮುಂದಿನ ದಿವಸಗಳಲ್ಲಿ ಒಕ್ಕೂಟ ಬಲಿಷ್ಠವಾಗಿ ಬೆಳಿಬೇಕಾದ್ರೆ ಸುಮಾರು ಎಂಟು ಲಕ್ಷದಿಂದ ಹತ್ತು ಲಕ್ಷ ಲೀಟರ್ ನಾವು ಹಾಲು ಉತ್ಪಾದನೆ ಮಾಡಿದ್ರೆ ನಮಗೆ ಅದು ವ್ಯವಸ್ಥಿತವಾಗಿ ಮತ್ತು ಆರ್ಥಿಕವಾಗಿ ಸದೃಢ ಆಗ್ಬೇಕಂತ ವ್ಯವಸ್ಥೆಯನ್ನು ತರ್ತಕ್ಕಂಥ ಒಂದು ನಿರ್ಧಾರ ಮುಂದೆ ಬರ್ತಕ್ಕಂಥ ನಮ್ಮ ಒಕ್ಕೂಟದ ಆಡಳಿತ ಮಂಡಳಿ ಮತ್ತೆ ಎಲ್ಲ ನಮ್ಮ ಆ, ಏನು ಆ, ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ ಬಂಧುಗಳು ಮತ್ತು ವಿಶೇಷವಾಗಿ ನಮ್ಮ ಆ, ಜ- ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಪಕ್ಷಾತೀತವಾಗಿ ಶಾಸಕರುಗಳು ಮತ್ತೆ ನಮ್ಮ ಸಚಿವರು ನೇತೃತ್ವದಲ್ಲಿ ಸುಮಾರು ಹತ್ತು ಲಕ್ಷ ಲೀಟರ್ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ದೊಡ್ಡ ಒಂದು ಒಂದು ನಮ್ಮ ಮೇಲೆ ಜವಾಬ್ದಾರಿ ಇದೆ. ಅದನ್ನು ಮಾಡತಕ್ಕಂಥ ಪರಿಸ್ಥಿತಿ ಬಂದಾಗ ಒಕ್ಕೂಟ ಸದೃಢವಾಗಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಸುಮಾರು ಇನ್ನ ನೂರೈವತ್ತು ಕೋಟಿ ವೆಚ್ಚದಲ್ಲಿ ಇವತ್ತು ನಾವು ಒಂದು ಸ್ಯಾಚೆಟ್ ಮಿಲ್ಕ್ ಘಟಕವನ್ನು ಪ್ರಾರಂಭ ಮಾಡಬೇಕಾಗಿದೆ. ಸಚಿವರು ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತೆ ಸುಮಾರು ಒಂದೊಂದೂವರೆ ಎಕರೆಯನ್ನ ಇವತ್ತಾಗಲೇ ಸರ್ಕಾರದಿಂದ ಮಂಜೂರು ಮಾಡಿ ಇವತ್ತು ನಮ್ಮ ಜಿಲ್ಲಾ ಹಾಲು ಒಕ್ಕೂಟಕ್ಕೆ ಈಗಾಗಲೇ ಅದನ್ನ ಹಸ್ತಾಂತರ ಮಾಡಿದ್ದಾರೆ. ಮುಂದಿನ ದಿವಸಗಳಲ್ಲಿ ಹೊಸ ಒಂದು ಡೈರಿಯನ್ನು ಸ್ಥಾಪನೆ ಮಾಡ್ತಕ್ಕಂಥ ಅವಕಾಶ ಸಚಿವರು ಈಗಾಗಲೇ ಕಲಿಸಿಕೊಟ್ಟಿದ್ದಾರೆ. ಸರ್ಕಾರದಿಂದ ಕೂಡ ಇವತ್ತು ಮುಂದಿನ ಸಚಿವ ಸಂಪುಟದಲ್ಲಿ ಅಥವಾ ಬೇರೆ ಆ, ಅವಕಾಶ ಸಿಕ್ಕಾಗ ಸುಮಾರು ಒಂದು ಐವತ್ತು ಕೋಟಿ ರೂಪಾಯಿ ಸರ್ಕಾರದಿಂದ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಇವತ್ತು ಅವರು ಈಗಾಗಲೇ ದಿಟ್ಟ ಹೆಜ್ಜೆ ಇಟ್ಟಿದ್ದಾರೆ. ಇವತ್ತು ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಒಂದು ಸಂಸ್ಥೆಯನ್ನು ಬೆಳೆಸಬೇಕಾದ್ರೆ ಸ್ಥಳೀಯ ಮಟ್ಟದಿಂದ, ಪ್ರಾಥಮಿಕ ಹಂತದಿಂದ ಇವತ್ತು ಫೆಡರಲ್ ಮಟ್ಟದವರೆಗೂ ಕೂಡ ನಾವು ಬಹಳ ಒಂದು ನಮ್ಮ ಸಂಘ ಅಂತ ಇವತ್ತು ಅದನ್ನ ನಮ್ಮ ಸ್ವಂತ ಒಂದು ಕುಟುಂಬ ಯಾವ ಬೆಳೆಸಿರೋ ಅದೇ ರೀತಿ ಒಂದು ಸಂಘವನ್ನು ಬೆಳೆಸತಕ್ಕಂಥ ಜವಾಬ್ದಾರಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತೆ ನಮ್ಮೆಲ್ಲ ಅಧ್ಯಕ್ಷರುಗಳ ಮೇಲೆ ಇವತ್ತು ಜವಾಬ್ದಾರಿ ಇರೋದ್ರಿಂದ ಒಂದು ವಿಶೇಷವಾಗಿ ನೀವು ಕಂಡಿರುವುದು ಎಲ್ಲ ಬೆಳೆ ಎಲ್ಲೂ ಕೂಡ ಇವತ್ತು ನಾವು ಕೈ ಚೆಲ್ತಾ ಇದ್ದೀವಿ. ಬಹುಶಃ ಎಲ್ಲೂ ಕೂಡ ಇವತ್ತು ರೇಟ್ ಸಿಗ್ತಾ ಇಲ್ಲ ರೈತರಿಗೆ. ಆದ್ರೆ ನಿರಂತರವಾಗಿ ಒಂದು ದಿಟ್ಟವಾದಂತಹ ಒಂದು ಕಾರ್ಯಕ್ರಮಗಳನ್ನು ಕೊಡೋದು ಮತ್ತೆ ಸ್ಥಿರವಾದಂತಹ ಬೆಲೆ ಕೊಡ್ತಕ್ಕಂಥ ಏನಾದರೂ ಒಂದು ಸಮಸ್ಯೆ ಇದ್ರೆ ಇವತ್ತು ನಮ್ಮ ರಾಜ್ಯದಲ್ಲಿ ಬರ್ತಕ್ಕಂಥ ಹದಿನೈದು ಒಕ್ಕೂಟಗಳು ಇವತ್ತು ರೈತರಿಗೆ ಹದಿನೈದು ದಿವಸಕ್ಕೊಮ್ಮೆ ಸುಮಾರು ಸಾವಿರಾರು ಕೋಟಿ ರೂಪಾಯಿ ಬಟವಾಡೆ ಮಾಡ್ತಕ್ಕಂಥ ಒಂದು ಶಕ್ತಿಯನ್ನು ಇವತ್ತು ನಾವು ತಾವೆಲ್ಲರೂ ಕೂಡ ತುಂಬಿಸಿದ್ದೀರ. ಅದನ್ನು ಮುಂದುವರಿಸ್ತಕ್ಕಂಥ ಹೋಗ್ತಕ್ಕಂಥ ಒಂದು ಬಡವರ ಏಳಿಗೆಗೋಸ್ಕರ, ಬಡವರ ಉದ್ಧಾರಕ್ಕೋಸ್ಕರ ಇವತ್ತು ಇಂಥ ಕಾರ್ಯಕ್ರಮಗಳನ್ನು ಮಾಡಬೇಕಾಗ್ತದೆ. ನಾವು ಯಾರು ಸ್ಥಳೀಯ ಮಟ್ಟದಲ್ಲಿ ಮತ್ತು ಪ್ರಾಥಮಿಕ ಮಟ್ಟದಲ್ಲಿರ್ತಕ್ಕಂಥ ಆಡಳಿತ ಮಂಡಳಿಯವರು ಕೂಡ ಪ್ರತಿ ಗ್ರಾಮ ಗ್ರಾಮದಲ್ಲಿರ್ತಕ್ಕಂಥ ನಮ್ಮ ಏನು ಇವತ್ತು ಸೊಸೈಟಿಗಳಿದಾವೋ ಅದರಲ್ಲಿ ಯಾವುದೇ ರೀತಿಯ ಭ್ರಷ್ಟಾಚಾರವನ್ನು ನಡೆ ನಡೆಸಿದ ಇವತ್ತು ನಾವು ರೈತರಿಗೆ ಇವತ್ತು ಬೋನಸ್ ಕೊಡಬೇಕಾಗ್ತದೆ, ರೈತರಿಗೆ ಕನಿಷ್ಠ ಬೆಲೆ ಕೊಡಬೇಕಾಗ್ತದೆ. ಮತ್ತೆ ಫ್ಯಾಕ್ಟರಿ ಹೆಸರಿನ ಮೇಲೆ ಇವತ್ತು ಆನ್ಲೈನ್ ಕೂಡ ಬೆಲೆ ಕೊಡ್ತಕ್ಕಂಥ ಒಂದು ಹೊಸ ತಂತ್ರಜ್ಞಾನವನ್ನು ಕೂಡ ಇವತ್ತು ನಮ್ಮ ಒಕ್ಕೂಟ ಇವತ್ತು ಚಾಲನೆ ಮಾಡಿದೆ. ಅದಕ್ಕೆ ಇವತ್ತು ಇಂಡಿವಿಜುವಲ್ ಕೂಡ ಸಹಭಾಗಿತ್ವದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ತಾವೆಲ್ಲ ಕಂಡಿದ್ದೀರಾ. ಹೊಸ ಇವತ್ತು ನಮ್ದು ಏನು ಇವತ್ತು ತಂತ್ರಾಂಶ ಬಂದಿದೆಯೋ ಅದರ ಅಡಿಯಲ್ಲಿ ಇವತ್ತು ಸುಮಾರು ಎಲ್ಲ ಗ್ರಾಮಗಳಲ್ಲಿ ಕೂಡ ಇವತ್ತು ನಾವು ಎ ಎಂ ಸಿಗಳನ್ನ ಈಗಾಗಲೇ ಕೊಟ್ಟಿದ್ದೀವಿ.
ಮೇಲೆ ಇವತ್ತು ರೇಟ್ ಕೊಡ್ತೇವೆ. ಸುಮಾರು four point one four point two ವರೆಗೂ ಕೂಡ ಇವತ್ತು ನಾವು ಸುಮಾರು ಐವತ್ತೈದು ರೂಪಾಯಿ, ಐವತ್ತಾರು ರೂಪಾಯಿ ಒಂದು ಲೀಟರ್ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಇವತ್ತು ನಾವು ಸರ್ಕಾರಿ ವ್ಯವಸ್ಥೆ ಮಾಡ್ತಕ್ಕಂಥ ಅವಶ್ಯಕತೆ ನಮ್ಮೆಲ್ಲರ ಮುಂದೆ ಇರೋದ್ರಿಂದ ತಾವೆಲ್ಲರೂ ಕೂಡ ಇಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ನಮ್ಮ ಹಿರಿಯ ನಮ್ಮ ಅಧ್ಯಕ್ಷರುಗಳು, ಯಾರು ತಮ್ಮ ಮಹಿಳಾ ಸಹಕಾರ ಸಂಘದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ತಾಯಿಗಳು ಕೂಡ ಮತ್ತೆ ಕಾರ್ಯದರ್ಶಿಗಳು ಕೂಡ ಇದನ್ನ ವ್ಯವಸ್ಥೆ ಮಾಡ್ಕೋಬೇಕು ಇವತ್ತು. ಯಾಕೆಂದ್ರೆ ಜಗತ್ತು ಬಹಳ ವೇಗವಾಗಿ ತಂತ್ರಜ್ಞಾನದಲ್ಲಿ ಬೆಳೆಯೋದ್ರಿಂದ ಇವತ್ತು ನಾವು ಕೂಡ ಅದನ್ನ ಎದುರಿಸ್ತಕ್ಕಂಥ ಒಂದು ಸವಾಲನ್ನು ಸ್ವೀಕರಿಸಬೇಕಾಗ್ತದೆ ಮತ್ತು ಅತಿ ಹೆಚ್ಚಿನ ವೇಗವನ್ನ ರೈತರಿಗೆ ಕೊಡ್ತಕ್ಕಂಥ ವ್ಯವಸ್ಥೆ ಕೂಡ ನಾವು ಮಾಡಬೇಕಾಗ್ತದೆ. ಇವತ್ತು ಯಾರಿವತ್ತು ನಾವು ಸಹಕಾರಿ ಬಂಧುಗಳಿದೆಯೋ, ಇವತ್ತು ಈಗಾಗಲೇ ಹೇಳ್ತಿದ್ರು ನಮ್ಮ ನವೀನ್ ಸರ್ ಅವರು, ಸಹಕಾರಿ ಕ್ಷೇತ್ರ ಅದಕ್ಕೆ ಒಂದು ಸೀಮಿತ ಇಲ್ಲ, ಒಂದು ಸಮುದ್ರಕ್ಕಿಂತ ದೊಡ್ಡ ಒಂದು ವ್ಯವಸ್ಥೆ ಅದು. ಆ ವ್ಯವಸ್ಥೆಯಲ್ಲಿ ನಾವು ಯಾವ ರೀತಿ ಈಜಬೇಕಂದ್ರೆ ಪ್ರತಿಯೊಂದು ಹಂತದಲ್ಲೂ ಕೂಡ ಇವತ್ತು ಸಹಕಾರ ಸಂಘಗಳು ಬೆಳೀತಾ ಇದೆ. ಇವತ್ತು ಎಲ್ಲ ರೀತಿಯಲ್ಲಿ ಕೂಡ ಸಹಕಾರ ಸಂಘಗಳು ಇವತ್ತು ಯಾಕೆ ಹೇಳ್ತಿದ್ರು, ಒಂದು ಲಕ್ಷ ಜನ ಇವತ್ತು ಅದರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ. ಮತ್ತು ನಮ್ಮಲ್ಲಿ ಕೂಡ ಅಷ್ಟೇ, ಪ್ರಾಥಮಿಕ ಹಂತದಿಂದ ಇವತ್ತು ಅಪೆಕ್ಸ್ವರೆಗೂ ಕೂಡ ಇವತ್ತು ರಾಜ್ಯದಲ್ಲಿ ವಿಶೇಷವಾಗಿ ಸಹಕಾರಿ ಕ್ಷೇತ್ರದಲ್ಲಿ ಇವತ್ತು ಎಲ್ಲ ರೀತಿಯಲ್ಲೂ ಕೂಡ ವಿಶೇಷವಾಗಿ ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಮತ್ತೆ ಉತ್ತರ ಕರ್ನಾಟಕದಲ್ಲಿ ಇವತ್ತು ಏನ್ ಸಹಕಾರಿ ಕ್ಷೇತ್ರದಲ್ಲಿ ಇರ್ತಕ್ಕಂಥ ದೊಡ್ಡ ದಿಗ್ಗಜರು ಇವತ್ತು ಪ್ರತಿ ಹಂತದಲ್ಲೂ ಕೂಡ ಡಿ ಸಿ ಸಿ ಬ್ಯಾಂಕ್ ಇರ್ಬೋದು, ಮೀನುಗಾರ ಬೆಳೆಗಾರ ಸಹಕಾರ ಸಂಘ ಇರ್ಬೋದು, ಹೌಸಿಂಗ್ ಸೊಸೈಟಿ ಇರ್ಬೋದು, ಎಲ್ಲ ರೀತಿಯಲ್ಲೂ ಕೂಡ ಇವತ್ತು ಸರ್ಕಾರಿ ನೌಕರ ಸಂಘದ ಹೌಸಿಂಗ್ ಸೊಸೈಟಿ ಇದೆ. ಎಲ್ಲ ಕ್ಷೇತ್ರದಲ್ಲೂ ಕೂಡ ಇವತ್ತು ಸಹಕಾರಿ ವ್ಯವಸ್ಥೆಯಲ್ಲಿ ಬಹಳ ಮುಂಚೂಣಿಯಲ್ಲಿ ಇವತ್ತು ನಾವು ನಡ್ತಕ್ಕಂಥ ಒಂದು ಸಮಸ್ಯೆ ಇವತ್ತು ಸಹಕಾರಿ ಸಮಸ್ಯೆ. ಇದರಲ್ಲಿ ಬಹುಶಃ ಇವತ್ತು ಕಾಲ ಕಾಲಕ್ಕೆ ಇವತ್ತು ನಾವು ಇವತ್ತು ಸಹಕಾರಿ ಕ್ಷೇತ್ರದಲ್ಲಿ ಕಾಯ್ದೆಗಳನ್ನ ನಮ್ಮ ರಾಜ್ಯದ ಸಹಕಾರಿ ಸಚಿವರು ಹಿರಿಯರಾದಂಥ ಬಹಳ ಅನುಭವಗಳಂತ ರಾಜಣ್ಣ ಅವರ ನೇತೃತ್ವದಲ್ಲಿ, ಅದೇ ರೀತಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಇವತ್ತು ಹಲವಾರು ಕಾಯ್ದೆಗಳನ್ನು ತಿದ್ದುಪಡಿ ಮಾಡ್ತಕ್ಕಂಥ ಅವಕಾಶವನ್ನು ಇವತ್ತು ಬಲಿಷ್ಠ ಮಾಡುವ ಉದ್ದೇಶದಿಂದ ಇವತ್ತು ಸಹಕಾರಿ ಕಾಯ್ದೆಗಳನ್ನ ಪದೇ ಪದೇ ಅದನ್ನ ಚರ್ಚಿಸಿ ಹಿರಿಯರನ್ನ ನೇಮಿಸಿ ಇವತ್ತು ಯಾರಿವತ್ತು ಅದರಲ್ಲಿ ಅನುಭವಗಳಿರ್ತಾರೋ ಆ ಕಾಯ್ದೆಗಳನ್ನು ಬಲಿಷ್ಠ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ತಿದೆ. ಇವತ್ತು ನವೀನ್ ಸಾಹೇಬ್ ಕೂಡ ನಮ್ಮ ಮುಂದೆ ಇದ್ದಾರೆ. ನಾವು ಕೂಡ ಮೊನ್ನೆ ರಾಜೇಂದ್ರ ಸಾಹೇಬ್ ಜೊತೆ ಹಲವಾರು ಚರ್ಚೆಗಳನ್ನು ಮಾಡಿದ್ವಿ. ಇವತ್ತು ಇವತ್ತು ಯಾರು ಅರ್ಹರಿರ್ತಾರೋ ಅವರಿಗೆ ಚುನಾವಣೆಯಲ್ಲಿ ಭಾಗವಹಿಸ್ತಕ್ಕಂಥದ್ದು, ಮತದಾನ ಮಾಡ್ತಕ್ಕಂಥ ಅವಕಾಶವನ್ನ ನಾವು ಕಲ್ಪಿಸಿಕೊಡ್ಬೇಕು. ಮತ್ತು ಯಾರು ಇವತ್ತು ಪ್ರಾಥಮಿಕ ಮತ್ತು ಮಾಧ್ಯಮಿಕ ಮತ್ತು ಫೆಡರಲ್ ವ್ಯವಸ್ಥೆಯಲ್ಲಿ ಒಂದ್ಸರ್ತಿ ನಿರ್ದೇಶಕರಾಗಿ ಆಯ್ಕೆ ಹೋಗ್ತಾರೋ ಅವರನ್ನು ರಾಜಕೀಯವಾಗಿ ಅವರನ್ನ ಆ ಒಂದು ಕಮಿಟಿಯನ್ನ ಡಿಸಾಲ್ವ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ರಾಜಕೀಯ ಕ್ಷೇತ್ರದಲ್ಲಿ ಇರೋದ್ರಿಂದ ಅದಕ್ಕೆ ಅವರು ಇವತ್ತು ಪ್ರಾಥಮಿಕ ಹಂತದ ಅಪೇಕ್ಷೆ ಕ್ಷೇತ್ರದವರೆಗೂ ಅವರ ಏನು ನಿರ್ದೇಶಕರಾಗಿರ್ತಾರೋ ಅವರ ಒಂದು ಅಸ್ತಿತ್ವ ಕಳ್ಕೊಳ್ತಕ್ಕಂಥ ಅವಕಾಶ ಇದೆ. ಆದ್ರಿಂದ ಈಗಾಗಲೇ ಮೊನ್ನೆ ರಾಜೇಂದ್ರ ಸಾಹೇಬ್ ಹೇಳ್ತಿದ್ರು, ಯಾರು ಒಂದು ಸರ್ತಿ ನಿರ್ದೇಶಕರಾಗಿ ಪ್ರಾಥಮಿಕ ಹಂತದಿಂದ ಫೆಡರಲ್ ಮತ್ತು ಅಪೆಕ್ಸ್ ವರೆಗೂ ಹೋಗ್ತಾರೋ ಅವರಿಗೆ ಇಂಥ ಸಂದರ್ಭಗಳು ಒದಗಿ ಬಂದಾಗ ಅವರಿಗೆ ಒಬ್ಬ ಏನು ಶೇರ್ ಆಗಿದ್ರೆ ಸಾಕು, ಐದು ವರ್ಷದ ಕಾರ್ಯವನ್ನು ಪೂರೈಸತಕ್ಕಂಥ ವ್ಯವಸ್ಥೆ ಕಾನೂನು ತಿದ್ದುಪಡಿಯನ್ನು ಮಾಡಬೇಕಾದಂಥ ಅವಶ್ಯಕತೆ ನಮ್ಮ ಮುಂದೆ ಇದೆ ಅಂತ ಈಗಾಗಲೇ ರಮಣ್ ರೆಡ್ಡಿ ಸಾಹೇಬರು ಮತ್ತೆ ನಮ್ಮ ಇವರು ಹೇಳಿದ್ದಾರೆ. ಅದಕ್ಕೆ ತಾವು ಕೂಡ ಒಂದು ಸ್ಪಷ್ಟವಾದ ನಿರ್ದೇಶನವನ್ನು ಸರ್ಕಾರಕ್ಕೆ ಕೊಡಬೇಕಾಗ್ತದೆ ಅಂತ ನಾನು ಕೂಡ ನಮ್ಮೆಲ್ಲರ ಮುಖಾಂತರ ಕೇಳ್ಕೊಳ್ತಾ ಇದ್ದಂಥ ಸನ್ಮಾನ್ಯ ನವೀನ್ ಸಾಹೇಬ್ರನ್ನ. ಯಾಕೆಂದ್ರೆ ಈಗಾಗಲೇ ನಮ್ಮ ಮುಂದೆ ಮಾತಾಡಿರ್ತಕ್ಕಂಥ ಮೋಹನ್ ರೆಡ್ಡಿ ಅವರು ಹಿಂದೆ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಾಗಿ ಅವ್ರ ಹಿಂದೆ ಐದು ವರ್ಷದ ಹಿಂದೆ ಅವರು ಸ್ವಂತ ಗ್ರಾಮದಿಂದ ಅವರು ಆ, ಒಂದು ವ್ಯವಸಾಯ ಪತ್ರ ಸಹಕಾರ ಸಂಘದಿಂದ ಅವರು ನಿರ್ದೇಶಕರಾಗಿ ಡಿ ಸಿ ಸಿ ಬ್ಯಾಂಕ್ ಬಂದಿದ್ರು. ರಾಜಕೀಯ ಒಂದು ಒತ್ತಡದಿಂದ ಎಲ್ಲ ಪಕ್ಷಗಳವರು ಕೂಡ ಇದು ಮಾಡ್ತಕ್ಕಂಥ ವ್ಯವಸ್ಥೆ ನಡೀತದೆ. ಅವರನ್ನ ಪದಚ್ಯುತಿಗೊಳಿಸಬೇಕಂತ ಮೆಜಾರಿಟಿ ಇರ್ತಕ್ಕಂಥ ಡೈರೆಕ್ಟರ್ ರಾಜೀನಾಮೆ ಮಾಡಿಸಿ ಅವರನ್ನ ಡಿ ಸಿ ಸಿ ಬ್ಯಾಂಕ್ ಸ್ಥಾನದಲ್ಲಿರ್ತಕ್ಕಂಥವರನ್ನ ಪದಚ್ಯುತಿ ಮಾಡಿದ್ರು. ಅವರು ಐದು ವರ್ಷ ಪೂರೈಸಿಲ್ಲ. ಅವರು ಪ್ರಾಥಮಿಕ ಹಂತದಿಂದ ಇವತ್ತು ಸುಪ್ರೀಂ ಕೋರ್ಟ್ ವರೆಗೂ ಕೇಸನ್ನು ದಾಖಲಿಸಿ ಎಲ್ಲೂ ಕೂಡ ಅವರ ಕೈಯಿಂದ ಫಲ ಕೊಡಲಿಲ್ಲ. ಆದ್ರಿಂದ ನಮ್ಮ ಉದ್ದೇಶ ಏನಂದ್ರೆ, ಸರ್ಕಾರಿ ಕ್ಷೇತ್ರದಲ್ಲಿ ಒಂದ್ಸತಿ ಪ್ರಾಥಮಿಕ ಹಂತದಿಂದ ಇವತ್ತೇನು ನಮ್ಮ ಅಪೇಕ್ಷೆವರೆಗೂ ಕೂಡ ಯಾರಾದ್ರೂ ನಿರ್ದೇಶಕರಾದ್ರೆ, ರಾಜಕೀಯ ಕ್ಷೇತ್ರದಲ್ಲಿ ಒಂದು ಸರ್ಕಾರಿ ವ್ಯವಸ್ಥೆ ಇರೋದ್ರಿಂದ ಈ ತರ ಸ್ಥಾನಪಲ್ಲಟ ಮಾಡುವ ಒಂದು ಉದ್ದೇಶದಿಂದ ಯಾರು ಇರ್ತಾರೋ ಅದನ್ನ ತಪ್ಪಿಸ್ಲಿಕ್ಕೆ ವಿಶೇಷವಾದಂತಹ ಕಾನೂನನ್ನು ತಾವು ರೂಪಿಸಿದ್ರೆ ಇವತ್ತು ಸಹಕಾರಿ ಕ್ಷೇತ್ರ ಉಳಿತದೆ. ಇವತ್ತು ನನ್ನನ್ನ ಕೆಳಗಿಳಿಸ್ಬೋದು, ಇನ್ನೊಬ್ಬರನ್ನ ಕೆಳಗಿಳಿಸ್ಬೋದು, ಆದ್ರೆ ಇದು ರಾಜಕೀಯ ಮಧ್ಯಸ್ಥಿಕೆ ವಹಿಸಬಾರ್ದು ಅಂತ ನನ್ನ ಒಂದು ಅನಿಸಿಕೆ ಇದೆ. ಈಗಾಗಲೇ ನಾವು ಕೂಡ ಅದನ್ನ ರಾಜೇಂದ್ರ ಸಾಹೇಬ್ರ ಹತ್ರ ಚರ್ಚೆ ಮಾಡಿದ್ದೀವಿ. ಯಾರು ಇವತ್ತು ಮುಂದೆ ಕೂತಿರ್ತಕ್ಕಂಥ, ನಾನು ಬೇರೆ ಕೂತಿರ್ಬೋದು, ಯಾರಿಗೂ ಶಾಶ್ವತ ಅಲ್ಲ. ಎಲ್ಲರಿಗೂ ಅನ್ವಯಿಸ್ತಕ್ಕಂಥ ಒಂದು ಕಾಯ್ದೆಯನ್ನ ಇವತ್ತೆಲ್ಲ ರೂಪಿಸ್ಬೇಕಾಗ್ತದೆ ಅಂತ ನಮ್ಮ ಮುಖಾಂತರ ನಾನು ಕೇಳ್ಕೊಳ್ತೇನೆ. ಅದೇ ರೀತಿ ಕನಿಷ್ಠ ವ್ಯವಹಾರ ಮಾಡಿರ್ತಾರೆ ಅವರಿಗೆ ಚುನಾವಣೆ ಸ್ಪರ್ಧೆ ಮಾಡ್ತಕ್ಕಂಥ ಅವಕಾಶವನ್ನು ಕೂಡ ತಾವು ಮಾಡಿಕೊಡ್ಬೇಕಾಗ್ತದೆ. ಮುಂದಿನ ದಿವಸಗಳಲ್ಲಿ ಯಾರೇ ಚುನಾವಣೆ ಸ್ಪರ್ಧಿಸ್ಕೊಂಡು ಹೊರಟಾಗ್ಬೋದಂದ್ರೆ ಬಂಡವಾಳಶಾಹಿಗಳು ಬಂದು ಸಹಕಾರಿ ಕ್ಷೇತ್ರವನ್ನು ತಮ್ಮ ಹಿಡಿತಕ್ಕೆ ತಗೊಂಡು ಏನು ಮೂಲಭೂತವಾದಂತಹ ನಮ್ಮ ಮಹಾತ್ಮ ಗಾಂಧಿಯವರು, ನೆಹರು ಕಂಡಿರ್ತಕ್ಕಂಥ ಸಹಕಾರಿ ವ್ಯವಸ್ಥೆಯನ್ನು ಮುಂದಿನ ದಿವಸಗಳಲ್ಲಿ ಕೊಲೆ ಮಾಡ್ತಕ್ಕಂಥ ಅವಕಾಶ ಬಹಳ ಇದೆ. ಯಾರು ಬಲಾಢ್ಯರ ಕೈಗೆ ಸಿಗಬಾರ್ದು, ಯಾರು ಅರ್ಹರಿರ್ತಾರೋ, ಯಾರು ಅದಕ್ಕೆ ಯಾವ ಸೂಕ್ತವಾದಂತಹ ಒಂದು ವಹಿವಾಟನ್ನು ಮಾಡಿರ್ತಾರೆ ಅವರಿಗೆ ಸ್ಥಾನವನ್ನು ಕಲ್ಪಿಸ್ತಕ್ಕಂಥ ವ್ಯವಸ್ಥೆ ಮತ್ತೆ ಕಾನೂನನ್ನು ತಿದ್ದುಪಡಿ ಮಾಡ್ತಕ್ಕಂಥ ವ್ಯವಸ್ಥೆ ಮುಂದಿನ ದಿವಸಗಳಲ್ಲಿ ರಾಜ್ಯ ಸರ್ಕಾರದಲ್ಲಿ ಮತ್ತೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಆಗಬೇಕಾದ ಕೆಲಸಗಳು ನಾವೆಲ್ಲ ಹಿರಿಯರಿದ್ದೀರ ತಾವೆಲ್ಲ. ಯಾಕಂದ್ರೆ ಸಹಕಾರ ಮಹಾಮಂಡಳ ಅಂದ್ರೆ ಕರ್ನಾಟಕ ಸರ್ಕಾರಕ್ಕೆ ಒಂದು ಸ್ಪಷ್ಟವಾದಂತಹ ಕಾಯ್ದೆಯನ್ನ ತಿದ್ದುಪಡಿ ಮಾಡ್ತಕ್ಕಂಥ ಅಥವಾ ಬದಲಾವಣೆ ಮಾಡ್ತಕ್ಕಂಥ ಒಂದು ಯೋಚನೆಯನ್ನ ಮತ್ತು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸತಕ್ಕಂಥ ಒಂದು ಅವಕಾಶ ನವೀನ್ ಸಾಹೇಬರಿಗಿದೆ. ಅದೇ ರೀತಿ ನನಗೆ ಅಶೋಕ್ ಸರ್ ಬರಬೇಕಿತ್ತು, ತಾಯಿ ಚೆನ್ನಾಗಿ ಇದೆ, ಅವರು ಕೂಡ ಬಹಳ ಅನುಭವಿಸುವ ಅವ್ರ ಮಧ್ಯೆ ತುಂಬಾ ಚೆನ್ನಾಗಿತ್ತು. ಈಗಾಗಲೇ ನಮ್ಮೆಲ್ಲ ಗೌರವಾನ್ವಿತ ಮೇಲೆ ಇರ್ತಕ್ಕಂಥ ನಮ್ಮ ಸಹಕಾರಿ ಜಿಲ್ಲಾ ಸಹಕಾರಿ ನಮ್ಮ ಯೂನಿಯನ್ ಎಲ್ಲ ನಿರ್ದೇಶಕರು ಕೂಡ ನಾನು ಕೈ ಮುಗಿದು ಈ ವ್ಯವಸ್ಥೆಯನ್ನು ತಾವೆಲ್ಲ ಒಕ್ಕೂಟದಿಂದ ಸಚಿವರ ಹತ್ರ ಚರ್ಚೆ ಮಾಡಿದ್ದಕ್ಕೆ ಒಂದು ಸ್ಪಷ್ಟವಾದಂತಹ ಒಂದು ದಿಟ್ಟವಾದಂತಹ ಒಂದು ಒಂದು ಕಾನೂನನ್ನು ತಂದ್ರೆ ಸಹಕಾರಿ ಕ್ಷೇತ್ರ ಉಳಿತದೆ. ಮತ್ತೆ ಯಾರು ಕೂಡ ಬಂಡವಾಳಶಾಹಿಗಳು ಇದಕ್ಕೆ ಬರ್ತಕ್ಕಂಥ ಅವಕಾಶ ಇರೋದಿಲ್ಲ. ಯಾರಿವತ್ತು ತಾವೆಲ್ಲ ಮುಂದೆ ಇದ್ದೀರೋ, ಯಾರು ಕೂಡ ಯಾರು ಹಣೆ ಬರದಲ್ಲಿ ಯಾರು ಏನ್ ಬರ್ದಿರೋ ಯಾರು ಗೊತ್ತಿಲ್ಲ. ಎಲ್ಲರಿಗೂ ಕೂಡ ಅವಕಾಶ ಸಿಗ್ತಕ್ಕಂಥ ಅವಕಾಶ ತುಂಬಾ ಇದೆ. ಎಲ್ಲರೂ ಕೂಡ ಇವತ್ತು ಸಹಕಾರಿ ಕ್ಷೇತ್ರವನ್ನು ಅರ್ಥ ಮಾಡ್ಕೋಬೇಕು. ತಳಮಟ್ಟದಿಂದ ಅದನ್ನು ಕಟ್ಟಿದ್ರೆ ಪ್ರತಿ ಕ್ಷೇತ್ರದಲ್ಲೂ ಕೂಡ ಇವತ್ತು ಯಾರು ಇವತ್ತು ರೈತರಿದ್ದಾರೆ, ಎಲ್ಲ ಹಂತದಲ್ಲೂ ಕೂಡ ಅವರಿಗೆ ಒಳ್ಳೆಯ ಬೆಂಬಲ ಬೆಲೆಯನ್ನು ಕೊಡ್ತಕ್ಕಂಥ ಅವಕಾಶ ಇದೆ. ಸರ್ಕಾರ ನಿರಂತರವಾಗಿ ನಮ್ಮ ಜೊತೆಯಲ್ಲಿ ಇವತ್ತು ಸುಮಾರು ಐನೂರು ರೂಪಾಯಿ ಪ್ರೋತ್ಸಾಹ ಕೊಡ್ತಾ ಇದೆ, ಕೋಟ್ಯಾಂತರ ರೂಪಾಯಿ ಇವತ್ತು. ಇವತ್ತು ಅವರೆಲ್ಲರ ಉದ್ದೇಶ ಇವತ್ತು ರೈತರ ಬಾಳು ಬೆಳಗಲಿ ಅನ್ನೋ ಉದ್ದೇಶದಿಂದ ಇವತ್ತು ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೀವಿ. ನಾವು ಯಾರಿಗೆ ಭಾಗವಹಿಸಿದರೂ ಮುಂದಿನ ದಿವಸಗಳಲ್ಲಿ ಕೂಡ ಸಹಕಾರಿ ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಒಂದು ಆದರ್ಶವನ್ನ ಪ್ರದರ್ಶಿಸಿ ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಇವತ್ತು ವಿ ಎಸ್ ಎಸ್ ಇರ್ಬೋದು, ಇಲ್ಲ ನಮ್ಮ ಹಾಲುತ್ಪಾದಕ ಸಹಕಾರ ಸಂಘಗಳಿರ್ಬೋದು, ಇಲ್ಲ ಬೇರೆ ಬೇರೆ ಸಂಘಗಳು, ಇವತ್ತು ಮಹಿಳಾ ಹಾಲುತ್ಪಾದಕ ಸಹಕಾರ ಸಂಘಗಳು, ಬೇರೆ ಬೇರೆ ಇವತ್ತು ಇವತ್ತು ಸಹಕಾರ ಸಂಘಗಳು ಎಲ್ಲ ನಮ್ಮ ತಾಲೂಕಿನಲ್ಲಿ ಇದ್ದಾವೆ ಸುಮಾರು. ಎಲ್ಲರೂ ಕೂಡ ಬಹಳ ವ್ಯವಸ್ಥಿತವಾಗಿ ಕಾನೂನು ರೀತಿಯಲ್ಲಿ ನಡೆದ್ರೆ ಅದರ ಫಲಾನುಭವಿಗಳು ಮೊದಲನೇ ಆಗೋದು ಯಾರು ಗ್ರಾಮದಲ್ಲಿರ್ತಕ್ಕಂಥ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ನಮ್ಮ ಉತ್ಪಾದಕರು. ಅವರು ಇವತ್ತು ಮುಂದೆ ಬರಲಿಕ್ಕೆ ಸಾಧ್ಯ ಆಗ್ತದೆ, ಆರ್ಥಿಕವಾಗಿ ಸದೃಢರಾಗ್ತಕ್ಕಂಥ ಅವಕಾಶ ಇದೆ ಅಂತ ಹೇಳ್ತಾ ಇವತ್ತು ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಮ್ಮ ಸಚಿವರ ಒಂದು ಆದೇಶದ ಮೇಲೆ, ಅವರ ಸೂಚನೆ ಮೇರೆಗೆ ಕಾರ್ಯಕ್ರಮವನ್ನು ಮಾಡ್ತಿದ್ವಿ. ಸುಮಾರು ಎರಡು ಮೂರು ತಿಂಗಳ ಮತ್ತೆ ಚುನಾವಣೆ ಬರ್ತಾ ಇದೆ ಈ ತಾಲೂಕಿನಲ್ಲಿ ಮತ್ತು ಜಿಲ್ಲೆಯಲ್ಲಿ ಹದಿಮೂರು ಇವತ್ತು ಸಾವಿರ ಆಗ್ತವೆ ಇವತ್ತು. ಮತ್ತೆ ನಮ್ಮ ತಾಲೂಕಿನಲ್ಲಿ ಮೂರು ಸಾವಿರ ಆಗ್ತದೆ. ಸುಮಾರು ಎಪ್ಪತ್ತರಿಂದ ಎಂಬತ್ತು ಸೊಸೈಟಿಗಳು ಒಂದು ಕ್ಷೇತ್ರ ಆಗ್ತಕ್ಕಂಥ ಅವಕಾಶ ಇವತ್ತು ಸಚಿವರು ಈಗಾಗಲೇ ದೂರದೃಷ್ಟಿಕೊಂಡು ಯೋಚನೆ ಮಾಡಿದ್ರೆ ನಮ್ಮ ತಾಲೂಕಲ್ಲಿ ಕೂಡ ಸುಮಾರು ಇನ್ನೂರ ಹದಿನೈದು ಸಹಕಾರ ಸಂಘಗಳ ಕಾರ್ಯವ್ಯಾಪ್ತಿ ಇರೋದ್ರಿಂದ ನಮ್ಮನ್ನು ಕೂಡ ಚೇಳೂರು ಸೇರ್ಕೊಂಡು ಮೂರು ಕ್ಷೇತ್ರಗಳು ಆಗ್ತಕ್ಕಂಥ ಅವಕಾಶ ಇದೆ ಇವತ್ತು. ಎಲ್ಲರೂ ಕೂಡ ಇವತ್ತು ಅವರವರ ಕ್ಷೇತ್ರಕ್ಕೆ ಎಲ್ಲೆಲ್ಲಿ ಬರ್ತಾರೆ. ಮುಂದಿನ ದಿವಸಗಳಲ್ಲಿ ನಮ್ಮ ಜನರಲ್ ಬಾಡಿ ಮೀಟಿಂಗ್ ಒಕ್ಕೂಟ ಪ್ರಾರಂಭ ಮಾಡ್ತಾ ಇದೆ ಕೆಲವೇ ದಿವಸಗಳಲ್ಲಿ ಸಚಿವರ ಒಂದು ನಿರ್ದೇಶನದ ಮೇರೆಗೆ. ನಾವೆಲ್ಲರೂ ಕೂಡ ಭಾಗವಹಿಸಿ ಆ ಒಂದು ಸಭೆಯನ್ನು ಯಶಸ್ವಿ ಮಾಡಬೇಕು. ಮತ್ತೆ ಮುಂದೆ ಬರ್ತಕ್ಕಂಥ ಯಾರೇ ನಿರ್ದೇಶಕರಿರ್ಬೋದು, ಅವರಿಗೆ ಇದೇ ರೀತಿ ಬೆಂಬಲವನ್ನು ಸೂಚಿಸಿ ಅವರನ್ನ ಸ್ಥಳೀಯವಾಗಿ ಬೆಳೆಸಿ, ನಿಮ್ಮನ್ನು ಬೆಳೆಸಿ ಅವರ ಸಹಕಾರಿ ಕ್ಷೇತ್ರವನ್ನ ಬಲಪಡಿಸಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ಇನ್ನೊಮ್ಮೆ ನಾನು ನಮಸ್ಕಾರವನ್ನು ಸಲ್ಲಿಸ್ತಾ ಇದ್ದೀನಿ. ಹತ್ತು ವರ್ಷಗಳ ನಿಮ್ಮ ಸಹಕಾರವನ್ನು ನಾನು ಯಾವತ್ತೂ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ವಂದನೆಗಳು.